ಬೀಡಿ ಕಾರ್ಮಿಕರ ಹಕ್ಕುಗಳ ರಕ್ಷಣೆಗಾಗಿ 2018ರಿಂದ ಬಾಕಿ ಇರಿಸಿದಂತಹ ತುಟ್ಟಿ ಭತ್ಯೆ ಪಾವತಿ ಹಾಗೂ 2024ರ ಕನಿಷ್ಠ ಕೂಲಿ ಜಾರಿಗೆ ಆಗ್ರಹಿಸಿ ಸಿಐಟಿಯು ನೇತೃತ್ವದಲ್ಲಿ ನಡೆದ ಬೀಡಿ ಕಾರ್ಮಿಕರ 6ನೇ ದಕ್ಷಿಣ ಕನ್ನಡ ಜಿಲ್ಲಾ ಸಮ್ಮೇಳನದ ಪ್ರಯುಕ್ತ ಆಕರ್ಷಕ ರ್ಯಾಲಿ ಹಾಗೂ ಬಹಿರಂಗ ಸಭೆ ಮಂಗಳವಾರ ತೊಕ್ಕೊಟ್ಟು ಒಳಪೇಟೆ ಅಂಬೇಡ್ಕರ್ ಮೈದಾನದಲ್ಲಿ ನಡೆಯಿತು. ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೀನಾಕ್ಷಿ ಸುಂದರಂ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಕಾರ್ಮಿಕರ ನೋವುಗಳಿಗೆ ಪರಿಹಾರ ಹುಡುಕಬೇಕು, ದೇಶ ಅಭಿವೃದ್ಧಿ ಆಗಬೇಕು ಎಂಬುದು ನಮ್ಮ ಗುರಿ. ಜಿಎಸ್ಟಿ ಕಡಿಮೆ ಮಾಡಲಾಗಿದೆ, ಎಲ್ಲರೂ ಹಣ ಉಳಿಸುವಂತದ್ದು ಎಂದು ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಜಿಎಸ್ಟಿ ಏರಿಸುವಂತದ್ದು ಇಳಿಸುವಂತದ್ದು ಇವರೇ, ಇದಕ್ಕೇನರ್ಥ ಎಂದು ಪ್ರಶ್ನಿಸಿದ್ರು. ಇನ್ನು ನಿರ್ಮಲಾ ಸೀತಾರಾಮನ್ ಅವರಿಗೆ ತೆರಿಗೆ ಜಿಎಸ್ಟಿ ಏರಿಸುವಾಗ ಬಡವರ ನೆನಪಾಗ್ಲಿಲ್ಲ. ಪ್ರಧಾನಿ ಮೋದಿ ಹಾಗೂ ನಿರ್ಮಲಾ ಸೀತಾರಾಮನ್ ಅವರು ಪಾರ್ಲಿಮೆಂಟ್ನಲ್ಲಿ ಪ್ರಾಡಕ್ಟ್ ಯೋಜನೆ ಮಾಡಿದ್ದಾರೆ. ಬಂಡವಾಳಶಾಹಿಗಳಿಗೆ 2 ಲಕ್ಷ ಕೋಟಿ ನೀಡಲು ಕೇಂದ್ರದಲ್ಲಿ ಹಣ ಇದೆ, ಬಡವರಿಗೆ ನೀಡಲು ಕೇಂದ್ರದಲ್ಲಿ ಹಣ ಇಲ್ಲ ಎಂದು ಆರೋಪಿಸಿದ್ರು. ಇನ್ನು ಪಂಚ ಗ್ಯಾರಂಟಿ ಜಾರಿ ಮಾಡಿದ ರಾಜ್ಯ ಸರ್ಕಾರ ಬಿಕ್ಕಟ್ಟಿನಲ್ಲಿ ಇದೆ ಎಂದು ಬಿಜೆಪಿ ಆರೋಪವನ್ನ ಮಾಡ್ತಾ ಇದೆ. ಪಾರ್ಲಿಮೆಂಟ್ ಸಂಸದರ ಶಾಸಕರ ವೇತನ ಈಗಾಗಲೇ ಏರಿಕೆ ಮಾಡಿದೆ, ಆದರೆ ಬೀಡಿ ಕಾರ್ಮಿಕರ ವೇತನ ಯಾಕೆ ಏರಿಕೆ ಮಾಡುವುದಿಲ್ಲ ಎಂದು ಪ್ರಶ್ನಿಸಿದಂತಹ ಅವರು, ಸ್ಪೀಕರ್ ಯುಟಿ ಖಾದರ್ ಸಾಕಷ್ಟು ದುಡ್ಡು ಮಾಡಿದ್ದಾರೆ, ಆದರೆ ಇವರೆಲ್ಲ ಬಿಡಿ ಕಾರ್ಮಿಕರ ಬಗ್ಗೆ ತಲೆ ಕೆಡಿಸಿಕೊಳ್ಳೋದಿಲ್ಲ. 1000 ಬೀಡಿಗೆ 370 ರೂಪಾಯಿ ಆಗಬೇಕು ಎಂಬುದು ನಮ್ಮ ಬೇಡಿಕೆ, ಇದನ್ನ ಈಡೇರಿಸಬೇಕು ಎಂದು ಒತ್ತಾಯಿಸಿದ್ರು. ಇನ್ನು ಒಂದು ಕುಟುಂಬದ ಖರ್ಚಿಗೆ ತಿಂಗಳಿಗೆ 30,000 ಬೇಕು. ಈ ಎಲ್ಲಾ ಲೆಕ್ಕಾಚಾರ ಹಾಕಿದ್ರೆ 1,000 ಬೀಡಿಗೆ 1,000 ಸಿಗ್ಬೇಕು. ಆದ್ರೆ ನಾವು ಕೇವಲ 1000 ಬೀಡಿಗೆ 370 ರೂಪಾಯಿ ಕೊಡಿ ಎಂದಷ್ಟೇ ಕೇಳ್ತಿದ್ದೇವೆ ಎಂದಿದ್ದಾರೆ. ಇನ್ನು ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಕುಮಾರ್ ಬಜಾಲ್ ಮಾತನಾಡಿ, ಬೀಡಿ ಕಾರ್ಮಿಕರ ಚಳವಳಿಯನ್ನ ಉತ್ತುಂಗಕ್ಕೆ ಏರಿಸಬೇಕು, ಬೀಡಿ ಕಾರ್ಮಿಕರಿಗೆ ನ್ಯಾಯ ಸಿಗಬೇಕು, ದುಡಿಯುವ ವರ್ಗದ ಜನರ ಕಷ್ಟವನ್ನ ಸರ್ಕಾರ ಅರ್ಥ ಮಾಡಿಕೊಳ್ಬೇಕು, ಆದ್ರೆ ಇವರನ್ನ ಸರ್ಕಾರ ಕಡೆಗಣಿಸ್ತಾ ಇದೆ ಎಂದು ಆರೋಪಿಸಿದ್ರು. ನಾಲ್ಕು ಗೋಡೆಗಳ ಮಧ್ಯೆ ಕುಳಿತು ಬೀಡಿ ಕಟ್ಟುವ ಕಾರ್ಮಿಕರ ಹಕ್ಕುಗಳನ್ನ ಸರ್ಕಾರ ಕಸಿದುಕೊಳ್ತಾ ಇದೆ. ಯಾವುದೇ ಸವಲತ್ತು ನೀಡುವಲ್ಲಿ ಸರ್ಕಾರ ವಿಫಲವಾಗಿದ್ದು, ಈ ಬಗ್ಗೆ ಸಿದ್ದರಾಮಯ್ಯ ಸರ್ಕಾರ ಗಂಭೀರವಾಗಿ ಅರ್ಥ ಮಾಡಿಕೊಂಡು ನ್ಯಾಯ ಒದಗಿಸಲು ಯಾಕಾಗೋದಿಲ್ಲ ಎಂದು ಪ್ರಶ್ನಿಸಿದ ಅವರು, ಸ್ಪೀಕರ್ ಯುಟಿ ಖಾದರ್ ಬೀಡಿ ಕಾರ್ಮಿಕರ ವಿಚಾರದಲ್ಲಿ ಮಾತನಾಡುವುದಿಲ್ಲ, ನ್ಯಾಯ ಒದಗಿಸಿ ಕೊಡುವುದಿಲ್ಲ. ಇವರ ಸ್ಪೀಕರ್ ಕಚೇರಿ ಒಳಗಡೆ ಭ್ರಷ್ಟಾಚಾರ ನಡೀತಾ ಇದೆ, ಅವರು ಹಣ ಮಾಡುವ ಕಾಯಕದಲ್ಲಿ ನಿರತರಾಗಿದ್ದಾರೆ ಎಂದು ಆರೋಪಿಸಿದ್ರು. ಇನ್ನು ಬೀಡಿ ಕಾರ್ಮಿಕರಿಗೆ ಆಗಿರುವಂತಹ ಅನ್ಯಾಯಕ್ಕೆ ಬಿಜೆಪಿ ಹಾಗೂ ಕಾಂಗ್ರೆಸ್ ನೇರ ಕಾರಣ. ಈ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಚರ್ಚೆ ಆಗಬೇಕು ಎಂದು ಆಗ್ರಹಿಸಿದ್ರು. ಇನ್ನು ಸೌತ್ ಕೆನರಾ ಬೀಡಿ ವರ್ಕರ್ಸ್ ಫೆಡರೇಷನ್ ಅಧ್ಯಕ್ಷ ವಸಂತ ಆಚಾರ್ಯ, ಉಪಾಧ್ಯಕ್ಷ ಪದ್ಮಾವತಿ ಮಾತನಾಡಿದ್ರು. ಹಾಗೇನೆ ಸೌತ್ ಕೆನರಾ ಬೀಡಿ ವರ್ಕರ್ಸ್ ಫೆಡರೇಷನ್ ಪ್ರಧಾನ ಕಾರ್ಯದರ್ಶಿ ಜೆ ಬಾಲಕೃಷ್ಣ ಶೆಟ್ಟಿ ಸಮ್ಮೇಳನದಲ್ಲಿ ಕೈಗೊಂಡ ನಿರ್ಣಯಗಳನ್ನ ಮಂಡಿಸಿದ್ರು. ಸ್ವಾಗತ ಸಮಿತಿ ಅಧ್ಯಕ್ಷ ಸುಕುಮಾರ್ ತೊಕ್ಕೊಟ್ಟು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಈ ಸಂದರ್ಭದಲ್ಲಿ ಬೀಡಿ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ತೊಕ್ಕೊಟ್ಟುವಿನಿಂದ ಅಂಬೇಡ್ಕರ್ ಮೈದಾನದವರೆಗೆ ಆಕರ್ಷಕ ರ್ಯಾಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸೌತ್ ಕೆನರಾ ಬೀಡಿ ವರ್ಕರ್ಸ್ ಫೆಡರೇಷನ್ ಉಪಾಧ್ಯಕ್ಷ ಪದ್ಮಾವತಿ ಎಸ್ ಶೆಟ್ಟಿ, ಜಯಂತಿ ಶೆಟ್ಟಿ, ರಮಣಿ ಮೂಡಬಿದ್ರೆ, ಸಿಐಟಿಯು ಗೌರವಾಧ್ಯಕ್ಷ ಬಿ ಲೋಕಯ್ಯ, ಕಾರ್ಯಾಧ್ಯಕ್ಷ ಕೃಷ್ಣಪ್ಪ ಸಾಲ್ಯಾನ್, ಪ್ರಧಾನ ಕಾರ್ಯದರ್ಶಿ ಜಯಂತ್ ನಾಯ್ಕ, ಕೋಶಾಧಿಕಾರಿ ಪದ್ಮಾವತಿ ಶೆಟ್ಟಿ, ಪ್ರೇಮಾ ಶೆಟ್ಟಿ ಮಂಜೇಶ್ವರ, ಬಿಎಂ ಭಟ್ಟ ಬೆಳ್ತಂಗಡಿ, ಬೇಬಿ ಶೆಟ್ಟಿ ಮಂಜೇಶ್ವರ ಮತ್ತಿತರರು ಉಪಸ್ಥಿತರಿದ್ದರು. ಪ್ರಧಾನ ಕಾರ್ಯದರ್ಶಿ ಜಯಂತ್ ನಾಯಕ್ ಸ್ವಾಗತಿಸಿ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ವಸಂತಿ ಕುಪ್ಪೆ ಪದವು ವಂದಿಸಿದ್ರು.
ಸೊನ್ನೆ ಯಾರು ಹೇಳಿ ನೋಡೋಣ. ನಮಗೇನು ಗೊತ್ತಿಲ್ಲ. ಸೊಪ್ಪು ಕೊಟ್ಟರೆ, ಎಳೆ ಕೊಟ್ಟರೆ, ದಾರ ಕೊಟ್ಟರೆ ಸುತ್ತಿ ಸುತ್ತಿ ಕಟ್ಟಿ ಕಟ್ಟಿ ಬಿಸಾಕ್ತಾ ಇರ್ತೀವಿ. ಬೀಡಿನ ಸಮೇತ ಕೌಂಟ್ ಮಾಡ್ಕೊಂಡು ಹೋದರೆ ಅವನು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಕೌಂಟ್ ಕಮ್ಮಿ ಮಾಡಿಬಿಡ್ತಾನೆ ಕಾಂಟ್ರಾಕ್ಟರ್ ಅಲ್ವಾ? ನಾವು ಎನ್ಸೋದೇ ಇಲ್ಲ, ಲೆಕ್ಕ ಹಾಕೋದೇ ಇಲ್ಲ. ಯೋಚನೆ ಮಾಡಿ ನಿಧಾನಕ್ಕೆ. 10,000 ಅಂದರೆ 5 ಸೊನ್ನೆ ಇರ್ತದೆ. ಸಾರಿ, 10,000 ಅಂದರೆ 4 ಸೊನ್ನೆ ಇರ್ತದೆ. 1 ಲಕ್ಷ ಅಂದರೆ 5 ಸೊನ್ನೆ ಇರ್ತದೆ. 10 ಲಕ್ಷ ಅಂದರೆ 6 ಸೊನ್ನೆ ಇರ್ತದೆ. 1 ಕೋಟಿ ಅಂದರೆ 7 ಸೊನ್ನೆ ಇರ್ತದೆ. 10 ಕೋಟಿ ಅಂದರೆ 8 ಸೊನ್ನೆ ಇರ್ತದೆ. 100 ಕೋಟಿ ಅಂದರೆ 9 ಸೊನ್ನೆ ಇರ್ತದೆ. 1000 ಕೋಟಿ ಅಂದರೆ 10 ಸೊನ್ನೆ ಇರ್ತದೆ. 2000 ಕೋಟಿ ಅಂದರೆ 2ರ ನಂತರ 10 ಸೊನ್ನೆ ಹಾಕೊಳ್ಳಿ, ಆಮೇಲೆ ಹಿಂಗೆ ಕಮ ಕಮ ಹಾಕೊಂಬನ್ನಿ, ಎಷ್ಟು ದೊಡ್ಡ ದುಡ್ಡು ಅಂತ ಗೊತ್ತಾಗ್ತದೆ. ದರೋಡೆ, ದುಡಿಮೆಯ ದರೋಡೆ, ಹಗಲು ದರೋಡೆ. ಧರ್ಮ ರಕ್ಷಕರು ಎಲ್ಲೋದ್ರು? ಅಧರ್ಮ ಎಲ್ಲೆಲ್ಲಿ ಬರ್ತದೋ ಅಲ್ಲೆಲ್ಲ ಹುಟ್ಟು ಬರ್ತಾನೆ ದೇವರು ಅಂತೀರಲ್ಲ, ದೇವ್ರನ್ನ ಹೆಗಲ ಮೇಲೆ ಇಟ್ಕೊಂಡು ಓಡಾಡ್ತಿದ್ದೀರಲ್ಲ. 8 ವರ್ಷದಲ್ಲಿ 2000 ಕೋಟಿ ರೂಪಾಯಿ ನಿಮ್ಮದೇ ಜಿಲ್ಲೆಯಲ್ಲಿರುವಂತಹ ಬಹುಸಂಖ್ಯೆಯ ಮಹಿಳೆಯರಿಗೆ ಮೋಸ ಮಾಡಿದಾರಲ್ಲ, ಈ ಅಧರ್ಮದ ವಿರುದ್ಧ ಮಾತಾಡಲಿಕ್ಕೆ ಎದೆಗಾರಿಕೆ ಇದೆಯಾ ನಿಮಗೆ ಅಂತೇಳಿ ನಾವು ಕೇಳಬೇಕು, ಕೇಳಬಾರ್ದು? ಸೈಲೆಂಟ್ ಆಗಿದ್ದೀರಲ್ಲ, ಕೇಳಂಗಿಲ್ವಾ? ಕೇಳಬೇಕಲ್ಲ. ಯಾರನ್ನು ಕೇಳಬೇಕು? ನಿಮ್ಮ ಮನೆಗೆ ಬರ್ತಾರಲ್ಲ, ದೇವರನ್ನು ಕಾಪಾಡಿ ಅಂತ, ಅವರನ್ನು ಕೇಳಬೇಕು. ನಾವು ದೇವರನ್ನು ಕಾಪಾಡ್ತೀವಿ, ನೀವು ನಮ್ಮನ್ನು ಕಾಪಾಡ್ತೀರಾ? ನಮ್ಮ ಮಾಲೀಕರು ಕೊಳ್ಳೆ ಹೊಡಿತಾರೆ, ಕೂಲಿ ಕೊಡ್ತಾ ಇಲ್ಲ, ಬೋನಸ್ ಕೊಡ್ತಾ ಇಲ್ಲ. ಅದೆಲ್ಲಕ್ಕಿಂತಲೂ ನಿಮ್ಮ ಯಜಮಾನ ಡೆಲ್ಲಿಯಲ್ಲಿ ಪಾರ್ಲಿಮೆಂಟಲ್ಲಿ ಕೂತ್ಕೊಂಡು ಬೀಡಿಗೆ ಸೆಸ್ ಕೊಡಬೇಕು ಅಂತಿತ್ತು. ಆ ಸೆಸ್ ದುಡ್ಡಲ್ಲಿ ನಮಗೆ ಡಿಸ್ಪೆನ್ಸರಿ ಇತ್ತು, ಆ ಸೆಸ್ ದುಡ್ಡಲ್ಲಿ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಬರ್ತಾ ಇತ್ತು, ಆ ಸೆಸ್ ದುಡ್ಡಲ್ಲಿ ನಮಗೆ ಏನೇನೋ ಕಲ್ಯಾಣ ಯೋಜನೆಗಳಿತ್ತು. ಆ ಮಹಾನ್ ಭಾವ ಟ್ಯಾಕ್ಸ್ ಕಮ್ಮಿ ಮಾಡ್ತೀನಿ ಅಂತ ಹೇಳೋ ಬರದಲ್ಲಿ ಸೆಸ್ಸು ಇಲ್ದಂಗೆ ಮಾಡಿಬಿಟ್ರಲ್ಲ. ಬೀಡಿ ಕಾರ್ಮಿಕರಿಗೆ ಡಿಸ್ಪೆನ್ಸರಿ ಇಲ್ಲ, ಬೀಡಿ ಕಾರ್ಮಿಕರಿಗೆ ಕಲ್ಯಾಣ ಯೋಜನೆಗಳಿಲ್ಲ, ಮಕ್ಕಳಿಗೆ ಸ್ಕಾಲರ್ಶಿಪ್ ಇಲ್ಲ ಅಂತ ಮಾಡಿ ಇಟ್ಬಿಟ್ಟವರಲ್ಲ. ಈ ದರೋಡೆಗಾರನ ವಿರುದ್ಧ ಮಾತಾಡ್ತಾರೆ ನೀವು, ಆಮೇಲೆ ದೇವರನ್ನು ಕಾಪಾಡಿ. ನಾಮ ಹಾಕ್ಕೊಂಡ್ರೆ ಭಕ್ತರಾಗಲ್ರಿ. ಜೈ ಶ್ರೀರಾಮ್ ಅಂದ್ರೆ ಭಕ್ತರಾಗಲ್ಲ.
ಅಥವಾ ಮಸೀದಿಗೆ ಹೋಗಿ ಶುಕ್ರವಾರ ಶುಕ್ರವಾರ ನಮಾಜ್ ಮಾಡಿಬಿಟ್ರೆ ಧರ್ಮರಕ್ಷಕರಾಗಲ್ಲ. ಭಾನುವಾರ ಭಾನುವಾರ ಚರ್ಚಿಗೆ ಹೋದರೆ ಧರ್ಮ ಪಾಲನೆ ಮಾಡೋರು ಆಗಲ್ಲ. ಅನ್ಯಾಯದ ವಿರುದ್ಧ ಮಾತಾಡಲಿಕ್ಕೆ ತಾಕತ್ತಿರೋರು ಧರ್ಮಪಾಲಕರು. ಧರ್ಮ ಅಂತ ನಾನು ಹೇಳೋದು ಮತವನ್ನಲ್ಲ, ನೀತಿ. ಯಾಕೆ ಕೇಳಕ್ಕಾಗಲಿಲ್ಲ ನಿಮಗೆ? ಇಲ್ಲ. ನೀವು ಆಲೋಚನೆ ಮಾಡಿ, ನಿಮ್ಮ ಮಕ್ಕಳೆಲ್ಲ ಇವತ್ತು ಬೆಳೀತಾ ಇದ್ದಾರೆ, ಬೆಂಗಳೂರಿಗೆ ಕೆಲಸಕ್ಕೆ ಹೋಗ್ತಾರೆ. ಒಂದು ಕಾಲಕ್ಕೆ ಮಂಗಳೂರಿಂದ ಬೆಂಗಳೂರಿಗೆ ಕೆಲಸಕ್ಕೆ ಬಂದರೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಿದ್ರು. ಇವತ್ತೇನು ಕೆಲಸ ಮಾಡ್ತಾರೆ ನೀವು ನೋಡಿ. ಸಾಫ್ಟ್ವೇರ್ ಕಂಪನಿಗಳಲ್ಲಿ ಸಂಜೆ ಹೊತ್ತು HR manager tea ಕುಡಿಯೋಕ್ಕೆ ಕರೆದ್ರೆ ಜೀವ ಹೋಗ್ಬಿಡ್ತದೆ ಎಂಪ್ಲಾಯಿಗಳಿಗೆ. ಯಾಕಂದರೆ ಟೀ ಕುಡಿದ ಮೇಲೆ ಮನೆಗೆ ಹೋಗು ಅಂದ್ಬಿಡ್ತಾರೆ. ಸಾಫ್ಟ್ವೇರ್ ಕಂಪನಿಯಲ್ಲಿ ಲಕ್ಷಗಟ್ಟಲೆ ದುಡ್ಡು ತಗೊಳ್ಳೋರಿಗೆ ಕೆಲಸದ ಭದ್ರತೆ ಇಲ್ಲ. ಇಲ್ಲಿಂದ ಅಲ್ಲಿಗೆ ಬಂದು ಒಂದು ಬೈಕ್ ಇಟ್ಕೊಂಡು ಸ್ವಿಗ್ಗಿ ಝೊಮ್ಯಾಟೊ ಅಂತೇಳಿ ಮನೆ ಮನೆಗೆ ಹೋಗಿ ಕಾಫಿ ಟೀ ತಿಂಡಿ ತಗೊಂಡೋಗಿ ಕೊಟ್ಬಿಟ್ಟು ಅದರಲ್ಲಿ ಬರೋ ಕಮಿಷನಲ್ಲಿ ಬದುಕಬೇಕಾ ಅಂತ ಪರಿಸ್ಥಿತಿ. ಎಲ್ಲೂ ಉದ್ಯೋಗ ಇಲ್ಲ. ಫ್ಯಾಕ್ಟ್ರಿಯಲ್ಲಿ ಉದ್ಯೋಗ ಸಿಕ್ಕಿದ್ರು 2 ವರ್ಷ 2.5 ವರ್ಷ, ಆಮೇಲೆ ಗ್ಯಾರಂಟಿ ಇಲ್ಲ. ನಮ್ಮ ದೇಶದ ಒಳಗೆ ಇಲ್ಲೇ ಹುಟ್ಟದಂತಹ ಜನರಿಗೆ ಉದ್ಯೋಗದ ಭದ್ರತೆ ಇಲ್ಲ ಅನ್ನುವಂಥ ಪರಿಸ್ಥಿತಿ ಬರ್ತಾ ಇದೆ. ಉತ್ತರ ಪ್ರದೇಶ ಹಂಗಿದೆ, ಭಾರಿ ಅಭಿವೃದ್ಧಿ ಆಗ್ಬಿಟ್ಟಿದೆ. BJP ಎಲ್ಲೆಲ್ಲೆಲ್ಲ ಆಡಳಿತ ಮಾಡ್ತದೋ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾರೆ. ನೀವು ಮಂಗಳೂರಿನ ಎಲ್ಲ ಹೋಟೆಲ್ಗಳಿಗೆ ಹೋಗಿ ಅಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರು ಅಲ್ಲಿಂದ ವಲಸೆ ಮಂಗಳೂರಿಗೆ ಬಂದವರೇ, ಅಲ್ಲಿಂದ ವಲಸೆ ಕರ್ನಾಟಕಕ್ಕೆ ಬಂದವರೇ, ಅಲ್ಲಿಂದ ವಲಸೆ ಕೇರಳಕ್ಕೆ ಬಂದವರೇ. ಎಲ್ಲ ಚೆನ್ನಾಗಿತ್ತು ಅಂದರೆ ಕೆಲಸ ಹುಡ್ಕೊಂಡು ಯಾಕೆ ದಕ್ಷಿಣ ಭಾರತಕ್ಕೆ ಬರ್ತಾರೆ ಅವರು? ತನ್ನ ಸ್ವಂತ ಓಟ್ ಹಾಕದಂತೆ ಜನರನ್ನು ಉಳಿಸೋಕ್ಕಾಗಿಲ್ಲ. ವಿಪರ್ಯಾಸ ಏನು ಗೊತ್ತಾ ಕಾಮ್ರೇಡ್ಸ್, ನಾನು ಹೇಳ್ತೀನಿ, ಭಾರಿ ಎದೆ ಚಿವುಟದಂಗೆ ಆಗುತ್ತೆ.